ಇರ್ತಾರೆ, ಅವರಿಗೆ ಅನುಗ್ರಹ ಮಾಡ್ತಾ ಇದ್ರೆ ಅವ್ರ ಪುಣ್ಯ ಎಲ್ಲ ಖಾಲಿ ಆಗುತ್ತಾ ಇಲ್ವಾ? ಭಕ್ತರನ್ನೇ ನೋಡ್ತಾ ಕೂತಿದ್ರೆ ಖಾಲಿ ಆಗೋಗುತ್ತೆ. ಅದಕ್ಕೆ ರಾಯರು ಎರಡು ರೂಪದಿಂದ ಈ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಒಂದು ರೂಪದಿಂದ ದೇವರನ್ನ ಧ್ಯಾನ ಮಾಡ್ತಾ ಇರ್ತಾರೆ, ಅದು ಹರಿಯುವ ಮಂತ್ರದ ಬಲ ಬರ್ತಾ ಇರುತ್ತೆ ಒಂದು ಕಡೆಯಿಂದ. ಸಿಕ್ಕಿದ್ರು ಬೈಕೊಳ್ತೇವೆ, ಇವನೇ ಯಾಕೆ ಇಲ್ಲಿ ಬಂದ, ನಮಗವ್ರನ್ನ ಕಂಡ್ರೆ ಆಗಲ್ಲ, ಅವರಲ್ಲಿ ದ್ವೇಷ ಅಪ್ರಿಯ ನಮಗೆ. ಪ್ರೀತಿ ಪಾತ್ರರಲ್ಲಿ ಸಂತೋಷ, ಬೇಡದೇ ಇರುವ ವ್ಯಕ್ತಿಗಳಲ್ಲಿ ಹಗೆತನ ನಮ್ಮ ಮನಸ್ಸಿನಲ್ಲಿದೆ. ಈ ಗುಣ Raghavendra ಸ್ವಾಮಿಗಳಲ್ಲಿ ಇಲ್ಲಂತೆ. ಅಕೃತ್ಯಂತಂ ಅಹರ್ಷ್ಯಂತಂ, ಯಾರೋ ಬಂದರು ತನಗೆ ಬೇಕಾದವರು ಬಂದರು ಅಂತ ನಗಲ್ಲ, ನನಗೆ ದ್ವೇಷಿಗಳು ಬಂದರು ಅಂತ ದ್ವೇಷ ಮಾಡಲ್ಲ. ಇಬ್ಬರನ್ನು ಸಮಾನವಾಗಿ ಅನುಗ್ರಹ ಮಾಡ್ತಾರೆ ಅಂತ ಅರ್ಥ. ಯಾರೇ ಇರಲಿ ಅವರಲ್ಲಿ ದ್ವೇಷಭಾವ ಇಲ್ಲ. ಅವರಲ್ಲಿ ದ್ವೇಷಭಾವ ಇಲ್ಲ ಅನ್ನೋಕ್ಕಿಂತ ಹಿರಣ್ಯಕಶಿಪು ಹದಿನಾಲ್ಕು ಲೋಕಗಳಿಗೆ ಮೃತ್ಯು ಭಯಂಕರ ಅವನು. ಅಂತಹ ಮಹಾದೈತ್ಯನ ಹೃದಯದಲ್ಲಿರುವ ದ್ವೇಷವನ್ನು ಪರಿಹಾರ ಮಾಡಿದ ಕೀರ್ತಿ ಅದು Raghavendra ಸ್ವಾಮಿಗಳದ್ದು. ಹಾಗಾಗಿ ಅವರಲ್ಲಿ ದ್ವೇಷ ಇಲ್ಲ ಅಲ್ಲ, ಮತ್ತೊಬ್ಬರ ಹೃದಯದಲ್ಲಿ ದ್ವೇಷಗಳಿದ್ರೆ ಅದನ್ನು ಪರಿಹಾರ ಮಾಡ್ತಾರೆ. ನಮ್ಗೆ ಆಗದೇ ಇದ್ದವರು ಇಲ್ಲಿಗೆ ಬಂದಿದ್ದಾರೆ, ಅವಾಗ Raghavendra ಸ್ವಾಮಿಗಳು ಏನ್ ಮಾಡ್ತಾರೆ? ಅವ್ರನ್ನ ಆಗುವ ಹಾಗೆ ಮಾಡ್ತಾರೆ ಅಂತ ಅರ್ಥ. ಅವರ ಹೃದಯದಲ್ಲಿರುವ ದ್ವೇಷವನ್ನ ಪರಿಹಾರ ಮಾಡ್ತಾರೆ. ಮಧ್ವಾಚಾರ್ಯರು, ವಾದಿರಾಜರು, Raghavendra ಸ್ವಾಮಿಗಳು ಅವರದ್ದೆಲ್ಲ ಗುಣ ಏನು ಅಂದ್ರೆ, ಅವರ ಬಳಿ ಇಬ್ಬರೂ ವಾಸ ಮಾಡ್ತಾರಂತೆ. ಅವ್ರು ಜಪ ಮಾಡ್ತಾ ಕುಳಿತಾಗ ಒಂದು ಹಸು ಬಂತೆ, ಅದನ್ನು ನೋಡಿಕೊಂಡು ಹುಲಿ ಬಂದ್ರೆ ಹುಲಿಗೂ ಹಸುವಿನ ಸ್ವಭಾವ ಬರುತ್ತಂತೆ Raghavendra ಸ್ವಾಮಿಗಳ ಸನ್ನಿಧಾನದಿಂದ.